ಇನ್ನು ವಿಜಯಪುರದಲ್ಲಿ ಮಕ್ಕಳ ಜೊತೆ ವೃದ್ಧರು ಪರದಾಟ ನಡೆಸಿದ್ದಾರೆ. ಚಳಿ, ಜಿಟಿಜಿಟಿ ಮಳೆಗೆ ಹಸುಗೂಸುಗಳ ಆಕ್ರಂದನ ಮುಗಿಲು ಮುಟ್ಟಿತ್ತು. 10 ತಿಂಗಳ ಹಸುಗೂಸಿನ ಜೊತೆಗೆ ಬಸ್ಗಾಗಿ ತಾಯಿ ಪರದಾಟ ನಡೆಸಿದ್ದಾರೆ. ವಿಜಯಪುರದಿಂದ ಚಿಕ್ಕೂರೂರಿಗೆ ತೆರಳಬೇಕಾಗಿದ್ದಂತ ದಂಪತಿ 10 ತಿಂಗಳ ಮೊಮ್ಮಗಳನ್ನ ವೃದ್ಧ ದಂಪತಿ ಕರ್ಕೊಂಡು ಬಂದಿದ್ರು. ಪುಟಾಣಿ ಮಗು ಜೊತೆ ಕಲಬುರಗಿಗೆ ಈ ಅಜ್ಜಿ ತೆರಳಬೇಕಿತ್ತು. ಆದ್ರೆ ಬಸ್ ಮುಷ್ಕರ ಹಿನ್ನೆಲೆ ಬಸ್ಗಳಿಲ್ಲ. ಒಂದ್ಕಡೆ ಚಿಕ್ಕ ಮೊಮ್ಮಗಳು ಕೂಡ ಕೈಯಲ್ಲಿದ್ದಾಳೆ. ಏನ್ ಮಾಡೋದು ಅಂತ ವೃದ್ಧ ದಂಪತಿ ಪರದಾಟ ನಡೆಸಿದ್ದಾರೆ.
ಸಾರಿಗೆ ನೌಕರರು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ವಿಜಯಪುರದಲ್ಲಿ ಬಸ್ ಬಂದ್ ಆಗಿರುವಂಥದ್ದು. ಈ ಹಿನ್ನೆಲೆ ಏನಂತಂದ್ರೆ ಇಲ್ಲಿ ಪ್ರಯಾಣಿಕರ ಪರದಾಟ ಜೋರಾಗಿರುವಂಥದ್ದು. ಅದರಲ್ಲೂ ಸಹ ವೃದ್ಧ ದಂಪತಿಗಳು ತಮ್ಮ ಹಸುಗೂಸನ್ನ ಅಂದ್ರೆ ತಮ್ಮ ಮೊಮ್ಮಗಳನ್ನ ಕರೆದುಕೊಂಡು ಬೇರೆ ಊರಿಗೆ ಹೋಗಬೇಕಾಗಿದೆ. ಆದರೆ ಆ ದಂಪತಿಗಳು, ವೃದ್ಧ ದಂಪತಿಗಳಿಗೆ ಪರದಾಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ನೋಡ್ಬೋದು, ತಮ್ಮ ಮೊಮ್ಮಗಳು 11 ತಿಂಗಳ ಮೊಮ್ಮಗಳಿದ್ದಾಳೆ, ಅವಳನ್ನ ಕರ್ಕೊಂಡು ಈಗ ಅವರು ಊರಿಗೆ ಹೋಗಬೇಕು, ತಮ್ಮ ಊರಿಗೆ ಹೋಗಬೇಕು. ಆದರೆ ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಪರದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಳಗ್ಗೆಯಿಂದನೂ ಕೂಡ ಇವ್ರು ಏನಂದ್ರೆ ವೇಟ್ ಮಾಡ್ತಾ ಇದ್ದಾರೆ, ಬಸ್ ಬರುತ್ತೆ ಬರುತ್ತೆ ಅಂತೇಳಿ. ಆದರೆ ಇಲ್ಲಿ ಬಸ್ ಮಾತ್ರ ಬರ್ತಾ ಇಲ್ಲ. ಆದರೆ ಅವರು ಇವತ್ತು ಊರಿಗೆ ಹೋಗಬೇಕಾಗಿದೆ. ಮೊಮ್ಮಗಳನ್ನ ಮುಖ್ಯವಾಗಿ ಏನಂತಂದ್ರೆ ಆ ಮೊಮ್ಮಗಳನ್ನ ಕರ್ಕೊಂಡು ಹೋಗ್ಬೇಕಾಗಿದೆ. ಅದು ಪಾಪ ಹಸುಗೂಸಿದೆ. ಇಲ್ಲಿ ನೋಡೋ ತಂಪಾದ ಗಾಳಿ ಬೀಸ್ತಾ ಇರುವಂಥದ್ದು, ಮತ್ತೊಂದು ಕಡೆಗೆ ಜಿಟಿ ಜಿಟಿ ಮಳೆ, ಈ ರೀತಿಯಾಗಿ ಇರುವಾಗ ಈ ಮೊಮ್ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ಅವರು ಸಹ ಪರದಾಡ್ತಾ ಇದ್ದಾರೆ.
ಚಿಕ್ಕೂರಿಗೆ ಹೋಗ್ಬೇಕಂತ ಯಾವ ಬಸ್ಸು ಇಲ್ಲ, ಏನೂ ಇಲ್ಲ. ಮುಂಜಾನೆ 6ಕ್ಕೆ ಬಂದು ಕೂತಿದ್ದೇವ್ರಿ ನಾವು. ಹ್ಞೂ.
ಪಾಪ ಮೊಮ್ಮಗಳ ಹೆಂಗ್ ತ್ರಾಸ ಆಗೈತ್ರಿ?
ಮತ್ತು ಏನು ಮಾಡಿದ್ರಿ, ಥಂಡಗೆ ಚಳ್ಯಾಗ ಇಟ್ಕೊಂಡು ಕೂತೀವಿ ರೀ. ಬಸ್ ಅದಾವತ್ತ ಬಂದೀವ್ರಿ ನಾವು. ಮತ್ತು ಇಲ್ಲಿ ಬಸ್ಸೇ ಇಲ್ಲಲ್ರಿ, ಹ್ಯಾಂಗೆ ಮಾಡೋದು?
ಅಳೋದು ಮಾಡೋದು ಮಾಡಾಕ್ತಿರ್ಬೇಕಲ್ರಿ ಪಾಪ.
ಹ್ಞೂ, ಅಳಕತ್ತಾಳ್ರಿ ಆಕಿ, ಅಳ್ತಾಳೆ ಮತ್ತು.
ಅವ್ರವ್ವ ಅಪ್ಪ ರೀ ಇಲ್ಲೇ ಇರ್ತಾರ್ರಿ.
ಅವ್ರ ಅವ್ವ ಅಪ್ಪ ಇಲ್ಲೇ ಅದಾರ. ಹಾಂ.
ನೀವು ಈಗ ನಿಮ್ಮ ಊರಿಗೆ ಕರ್ಕೊಂಡು ಹೊಂಟ್ರಿ?
ನಮ್ಮ ಊರಿಗೆ ತೊಗೊಂಡು ಹೊಂಟೇವ್ರಿ ಆಕಿ. 7:30 8ಕ್ಕೆ ಬಸ್ ಇತ್ತು ರೀ ನಮ್ಮ ಊರಿಗೆ ಡೈರೆಕ್ಟ. ಅದಕ್ಕೆ ಹೇಳಿ ನಾವು ಮುಂಜಾನೆನೇ ಬಂದಿದ್ದೇವೆ ರೀ.
ಈಗ ಕೂಸಿನ ತೊಗೊಂಡು ಪರದಾಡ್ಬೇಕಲ್ರಿ ಈಗ.
ಹ್ಞೂ, ಬಡ್ದಾಡ್ಬೇಕಲ್ರಿ ಮತ್ತು ಹ್ಯಾಂಗೆ ಮಾಡ್ಬೇಕು ರೀ ಹೇಳ್ರಿ. ಯಾವ ಕೋಜಾರು ಹತ್ತಿಲ್ಲ, ಏನೂ ಇಲ್ಲ, ಇಟ್ಕೊಂಡು ಕೂತೀವಿ ರೀ ಇಲ್ಲಿ ಅನ್ಕತನ.
ಸರ್ ಹೆಂಗ್ರಿ ಪಾಪ ಸಣ್ಣ ಮಗು ನೋಡಿದ ಸಣ್ಣ ಮಗು ಅದ.
ಈಗ ಬಂದಂಗೆ ಹೋಗ್ಬೇಕಲ್ಲ ರೀ ಸರ, ಹ್ಯಾಂಗೆ ಮಾಡೋದು? 8ಕ್ಕೆ ಗಾಡಿ ಅಂತೇಳಿ ನಾವು ಬಂದೀವಿ 6:30 7ಕ್ಕೆ, ಇನ್ನೂ ಒಂದು ಗಾಡಿ ಇಲ್ಲ. ಸುಮ್ಮ ಕೂತ್ಕಿಸಿನೇ ಹೋಗೋ ಪರಿಸ್ಥಿತಿ ಬಂದದ ರೀ.
ಏನ್ ಹೇಳಿದ್ರಿ ಇಲ್ಲಿ ಆಫೀಸರ್ಸು ಅವ್ರಿಗೆಲ್ಲ ಕೇಳಿದಾಗ?
ಏನು ಎಲ್ಲ ಬಾಗ್ಲವ್ರಿ, ಏನು ನಮಗೆ ಗುರ್ತಿಲ್ಲತ್ತಾರೆ. ಯಾರಿಗೆ ಕೇಳೋಣ?
ಈ ಪಾಪ ನಿಮ್ಮ ಮೊಮ್ಮಗಳು ತೊಗೊಂಡೆಲ್ಲ ಹೋಗ್ಬೇಕಲ್ಲ ನೀವು ಊರಿಗೆ,
ಹಾಂ, ಹೋಗೇಬೇಕು ರೀ, ಏನೇ ಮಾಡ್ಕೊಂಡು ಹೋಗ್ಬೇಕು ರೀ ಮತ್ತಿನ್ನು.
ಪಾಪ ಕಿರಿಕಿರಿ ಮಾಡ್ತಿರ್ಬೇಕಲ್ಲ.
ಹಾಂ, ಅಳೋದು ಮಾಡೋದು ಎಲ್ಲ ಮಾಡ್ತಾವೆ ರೀ.
ಮೊಮ್ಮಗಳ್ರೆಲ್ಲ ಅಡ್ಮಿಟ್ ಮಾಡ್ಯಾರ ದವಾಖಾನ್ಯಾಗ ಹುಡುಗರಿಗೆ. ಅದಕ್ಕಂತ ಈಕಿನ ತೊಗೊಂಡು ಹೊಂಟೀನಿ ರೀ. ಬಸ್ ಇಲ್ಲತ್ತ ಏನೂ ಇಲ್ಲತ್ತ ನೋಡಿರಿ. ಸುಮ್ಮ ಕೂತೇವ್ರಿ.
ಎಲ್ಲ ಈಗ ತಂಪು ಗಾಳಿ ಅದ ರೀ, ಜಿಟ್ ಜಿಟ್ ಮಳಿ.
ಅದ್ರ ಸಂಬಂಧ ರೀ ಕೂಸಿನ ತೊಗೊಂಡು ಕೂತೇವ್ರಿ. ಏನು ಮಾಡೋದು ಈಗ ಅಂತ. ಹ್ಞೂ, ಈ ರೊಕ್ಕಗೆ ಅಡ್ಮಿಟ್ ಮಾಡ್ಯಾವ್ರಿ ಅಲ್ಲಿ ಬಿಜಾಪುರದಾಗ. ಅದಕ್ಕೆ ಈಗ ಹೋಗ್ಬೇಕಂದ್ರೆ ಬಸ್ ಇಲ್ಲ ರೀ ನಮ್ಮ ದೇವ್ರಿಪುರಿ ಒಬ್ರಿಗೆ.
ಏನು ಮಾಡೋದ್ರಿ, ನಿರ್ವಹಣೆ ಇಲ್ಲ ರೀ.
ಎಷ್ಟೊತ್ತಿಂದ ಕಾಯತ್ತೀರಿ?
ಯಾರು ರೀ?
ಎಷ್ಟೊತ್ತಿಂದ ಕಾಯಕತ್ತೀರಿ?
6ಕ್ಕೆ ಬಂದೇವು ನೋಡಿರಿ. ಇನ್ನವರೆಗೆ ಬಸ್ ಇಲ್ಲ, ಏನಿಲ್ಲ ನೋಡಿ, ಸುಮ್ಮ ಕೂತೆ.
ಮತ್ತು ನಮ್ಮ ಬಸ್ಸಿಗೆ ಕೇಳಕ್ಕೆ ಹೋಗೋಣ, ನಮಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ಅಲ್ಲಿ ಕೌಂಟ್ರದಾಗ ಹೋಗಂದ್ರೆ ಕೌಂಟ್ರದಾಗ ಹೋದೆವು, ಕೌಂಟ್ರದಾನವ್ರು ಇಲ್ಲಿ ಹೋಗಂದ್ರೆ ಇಲ್ಲಿ ಬಂದೆವು. ಅವ ಎದ್ದು ಹೋಗ್ಬಿಟ್ಟ. ಡ್ಯೂಟಿ ಮಾಡ್ತಾರೆ, ಏನು ಮಾಡ್ತಾರೆ? ನಮ್ಮಂಥ ಹಳ್ಳಿ ಮಂದಿಗೆ ಗೊತ್ತಿಲ್ಲ, ಹ್ಯಾಂಗೆ ಮಾಡೋದು ನಾವು? ಸಾಲಿ ಕಲ್ತ ಮಂದಿಗೆ ಗೊತ್ತಿರ್ತದ, ಮೊಬೈಲ್ ಇರ್ತಾವೆ. ನಂಬಲ್ಲಿ ಏನದ? ಬಸ್ ಅಂತ ಕೇಳ್ಕೊತ ಹತ್ತಾನೆ ನುಗ್ಗಿಸ್ ನೋಡ್ತಾರೆ. ಈಗ ನಾವೆಲ್ಲ ಏನು ಮಾಡ್ಬೇಕು? ಈಗ ಹಳ್ಳಿ ಮಂದಿ ನಾವು ಈಗ ಬಂದು ಕೂತೇವೆ ಇಲ್ಲಿ. ನಮ್ಗೆ ಹೊಟ್ಟಿಗೆ ಊಟ ಬೇಡ, ಆಧಾರ್ ಕಾರ್ಡ್ ಮ್ಯಾಗ ಕಳ್ಸ್ಯಾರ. ಮಕ್ಕಳು ನೋಡಂಗಿಲ್ಲ, 10-20 ರೂಪಾಯಿ ಕೊಟ್ಟು ಕಳ್ಸಿರ್ತಾರೆ. ಹೊಟ್ಟಿಗೆ ಏನು ತಿನ್ಬೇಕು ನಾವು? ಬಸ್ ಚಾಲು ಆಗುತ್ತನ.
ನಾವು ಕೂಡ ಇಲ್ಲಿ ಕೇಳ್ತಾ ಇದ್ದೀವಿ. ಈ ರೀತಿಯಾಗಿ ಏನಂದ್ರೆ ಪ್ರಯಾಣಿಕರು ಪರದಾಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಡೆಗೆ ಮುಷ್ಕರದ ಬಿಸಿ ಜೋರಾಗ್ತಾ ಇದ್ರೆ, ಮತ್ತೊಂದು ಕಡೆಗೆ ಪ್ರಯಾಣಿಕರ ಗೋಳಾಟಗಳು ಕೂಡ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರುವುದು. Vijayapura ಗಣಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.